ಒಂದೂರಲ್ಲಿ ಮೂರು ಜನ ಪುಟಾಣಿಗಳಿದ್ರು. ಒಬ್ಳ ಹೆಸರು ಮಲ್ಲಿಗೆ, ಇನ್ನೊಬ್ಳ ಹೆಸರು ರಂಗಿ, ಮತ್ತೊಬ್ಳ ಹೆಸರು ಗಂಗಿ. ಈ ಮೂರು ಜನನೂ ಸಹ ಪ್ರಾಣ ಸ್ನೇಹಿತರಾಗಿದ್ದರು. ಇವರು ತಮ್ಮ ಹಳ್ಳಿಲಿ ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಹಳ್ಳಿಲಿರುವಂತಹ ಹೊಳೆ ಹತ್ರ ಹೋಗಿ ಅಲ್ಲಿ ಆಟ ಆಡೋದು, ಹಾಗೆ ಹಸುಗಳ ಹಿಂದೆ ಓಡಾಡೋದು, ಮತ್ತು ಅದೇ ಹೊಳೆಗೆ ಬಂದು ಸ್ನಾನ ಮಾಡ್ಕೊಳ್ಳೋದು, ಈ ರೀತಿ ಓಡಾಡ್ಕೊಂಡಿದ್ರು. ಹೀಗಿರುವಾಗ ಒಂದಿನ ಅವ್ರ ಊರಿಗೆ ಜಾದೂಗಾರರು ಬಂದರು. ಜಾದೂಗಾರರು ಬಂದ್ಬಿಟ್ಟು, ನಾವು ನಿಮ್ಮ ಊರಲ್ಲಿರುವಂತಹ ಜನಗಳಿಗೆ ಮನರಂಜನೆಯನ್ನು ಉಂಟು ಮಾಡಲು ಬಂದಿದ್ದೇವೆ ಅಂತ ಹೇಳ್ಬಿಟ್ಟು ಪಟಾಕಿಗಳನ್ನು ಹಾರಿಸ್ತಾ ಇದ್ರು. ಈ ಪಟಾಕಿ ಹೊಡೆಯೋದನ್ನು ನೋಡ್ಬಿಟ್ಟು ಇವ್ರು ಮೂರು ಜನನೂ ಯೋಚನೆ ಮಾಡಿದ್ರು, ನಮಗೂ ಪಟಾಕಿ ಹೊಡಿಬೇಕು ಅಂತ ತುಂಬ ಇಷ್ಟ ಇದೆ, ಆದರೆ ನಮ್ಮ ಬಳಿ ಪಟಾಕಿಗಳನ್ನು ಕೊಂಡ್ಕೊಳ್ಳಲು ಹಣ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ರು. ಹೀಗಿರುವಾಗ ಇವ್ರು ಮೂರು ಜನನು ಒಂದು ಮರದ ಕೆಳಗಡೆ ಕುತ್ಕೊಂಡು ಯೋಚನೆ ಮಾಡಿ, ಆಗ ರಂಗಿ ಹೇಳಿದ್ಲು, ನನಗೆ ನಾವು ಪುಟಾಣಿಗಳಾಗಿರೋದ್ರಿಂದ ಜನ ನಾವು ಹಾಡು ಹೇಳಿದ್ರೆ ದುಡ್ಡು ಕೊಡ್ಬೋದು ಅಂತ. ಅದಕ್ಕೆ ಗಂಗಿನೂ ಒಪ್ಕೊಂಡ್ಲು, ನನಗೆ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೆ, ಡ್ಯಾನ್ಸ್ ಮಾಡಿ ನಾನು ಜನನ ರಂಜಿಸ್ತೀನಿ ಅಂತ. ಅದಕ್ಕೆ ಮಲ್ಲಿಗೆನೂ ಸಹ ಸಂತೋಷದಿಂದ ನಾನು ಜೋಕ್ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ್ಲು. ಇವ್ರು ಮೂರು ಜನನೂ ತಮ್ಮ ಪ್ರದರ್ಶನ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಗೆ ಜನಗಳು ಬಂದರು. ಬಂದ್ಬಿಟ್ಟು ಇವರಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಚಪ್ಪಾಳೆಯನ್ನು ತಟ್ಟಿ ಹೋದರು. ಜನಗಳು ಕೊಟ್ಟಂತಹ ಹಣದಿಂದ ಇವರು ಸ್ವಲ್ಪ ಮಟ್ಟಿಗೆ ತಮಗೆ ಇಷ್ಟವಾದಂತಹ ಪಟಾಕಿಗಳನ್ನು ಕೊಂಡುಕೊಂಡರು. ಇನ್ನು ಉಳಿದಂತಹ ಹಣದಲ್ಲಿ ಹಣ್ಣು ಹಂಪಲುಗಳನ್ನು ತಂದು ಪಟಾಕಿಗಳನ್ನು ಒಡೆಯುತ್ತಾ ತುಂಬ ಸಂತಸದಿಂದ ಹಣ್ಣುಗಳನ್ನು ತಿಂದರು.